ವೇದಿಕೆ ಮೇಲಿಂದ ಯಾರು ಕಾಣಿಸ್ತಾ ಇಲ್ಲ, ತುಂಬಾ ಲೈಟ್ ಹಾಕ್ಬಿಟ್ಟಿದ್ದೀರ. ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಯಾಕೆ ಯಾರು ಚಪ್ಪಾಳೆ ತಟ್ತಾರೆ ಅಂತ. ಎಲ್ಲರೂ ತಿರುಗಿ ಆ ಬಾರ್ ಕೌಂಟರ್ ನೋಡ್ತಾ ಇದ್ದಾರೆ ಅವಾಗಿಂದ. ನಮ್ಮ ಸಾರಾ ಗೋವಿಂದ್ ಅವರು ಸೇರಿ ಇಷ್ಟು ಬೇಗ ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ, I too am with you in your me too sir. ಹೇಗೆ ಈ ವೇದಿಕೆ ಅದಕ್ಕಲ್ಲ. ಫಸ್ಟ್ ಆಫ್ ಆಲ್ ಒಂದು ಏರ್ಪಾಡು ಮಾಡೋದ್ರಲ್ಲಿ ಒಂದು ಆ, ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು, ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು. ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋರಿದ್ದೀರ ಅಂತ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಡ್ತೀರ ತಾನೆ? ಶ್ರೀನಗರ್ ಕಿಟ್ಟಿನೂ ಆಡ್ತಾರ,
ಅಂತ ಹೇಳ್ತಿದ್ರು.
ಸುಜನ್ ಆಡ್ತಾರ, ಶೆಟ್ಲು ಸುಜನ್ ಆಟ ಆಡ್ತಾನೆ ಗೊತ್ತು,
ನಾನು ಸೇಮ್ ಕೇಳಿದೆ ಸರ್.
ಶೆಟ್ಲ್ ಶೆಣೈಯು ಆಡ್ತಾರೆ.
ಅದೇ ಇಲ್ಲಿ ಹೇಳಲ್ಲ ಅಂದ್ರು.
ಆದ್ರೆ ಇದು ಬರೀ ನಿಂತಲ್ಲಿ ಆಡೋಣ ಆಡೋದು, ಓಡಾಡ್ಬೇಕು ತಾನೆ. Shenoy sir, all the best. ಎಲ್ಲಿದ್ದೀರಿ? ಎಲ್ಲಿದ್ದೀರಾ ಸರ್? ಸರ್ ಓಡ್ಬೇಕಂತೆ sir. Don't say he's a player, it sounds bad. But Shenoy ಅವರೇ, ನಿಮಗೆ ಒಂದು ಅಡ್ವಾಂಟೇಜ್ ಇದೆ ಇವತ್ತು. ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ. Today I am honoured to be here and of course ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ it's just it's just a wonderful thing, because ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು we are known for very wrong reasons, not the right reasons, and we are in the news for very wrong reasons. ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್. ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದ್ರ ಅಂದ್ರೆ this sends out a volume of message to everybody who thinks wrong about our industry. First of all, I think we are all one. And we should always, ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಾವು ಎಲ್ಲರಿಗೂ ಹೆಮ್ಮೆ ಇದೆ, ಇರುತ್ತೆ. ಯಾರು ಸಾವಿರ ಮಾತಾಡಲಿ, ಸಾವಿರ ಏನೇ ಪೆಟಿಷನ್ ಕೊಡ್ಲಿ, ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದ್ರೆ that is only because of everybody's hard work, belief, faith. And ಈ ತರ ಒಂದು ನೀವು ಏರ್ಪಾಡು ಮಾಡಿದಿರ ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ, I think we need to all gather somewhere and sweat it out for the right reasons. ಎಲ್ಲರಿಗೂ ಆಲ್ the best ಹೇಳ್ತಾ ಪ್ರತಿಯೊಂದು ಟೀಮಿಗೂ. ಶ್ರೀನಗರ್ ಕಿಟ್ಟಿನ ತಮಾಷೆ ಮಾಡಿದಪ್ಪ, ಸೀರಿಯಸ್ ಆಗಿ ತಗೋಬೇಡಿ. ಅಂಡ್ ಶರಣ್ ಅವರೇ, ಆಲ್ the very best.
ನಾವು ನೀವು ಸ್ನೇಹಿತರು ಸರ್, ನಾಳೆ ಮತ್ತೆ ಎದುರಾಳಿಗಳಾಗ್ಬಿಡಿ. ಏನೋ ತಮಾಷೆ ಮಾಡಿದೆ. All of you, thank you for this warm welcome, and sir, ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ thank you. All of you, thank you so much, and thanks for the wonderful welcome, ma'am. Bhama, ಒಳ್ಳೇದಾಗ್ಲಿ ಪ್ರತಿಯೊಬ್ಬರು. ಇವತ್ತು ಇದು ಯಾವತ್ತಿದು tournament?
Sandalwood twenty eight ಮತ್ತೆ twenty nine.
Twenty eight and twenty. How many matches?
Fifty four matches.
Fifty four.
Plan ಇರೋದು ಟೆನ್ ಟೀಮ್ಸ್ ಇರುತ್ತೆ, ಸೊ ಹಾಗಾಗಿ.
ಸೊ I think ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ತಾವೆಲ್ಲ ರಾತ್ರಿಯಿಂದ ಕಾಯ್ತಾ ಇರ್ತೀರಿ.
ಕೋರಮಂಗಲದಲ್ಲಿ.
All the very best, have lots of fun. ಮತ್ತು ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ. ಪೇಮೆಂಟು ಪೇಮೆಂಟ್ ಬರದೇ ಇರೋ ದಿನಗಳು ಎಲ್ಲ ಇರ್ತವೆ. ಸೊ ಬ್ಯಾಡದ ಆಪಾದನೆಗಳು ಎಲ್ಲ ಇರ್ತವೆ. ಎಲ್ಲಾದ್ರೂ ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ, thank you for this love and thank you for this warm welcome. And ಅಲ್ಲಿ ಅಪ್ಪು ಸಂಘದ ಆ, ಕಡೆಯಿಂದ ಬಂದವರಿಗೆ, it is a very beautiful thing. Thank you so much. We will always and cherish ಅಪ್ಪುನ ಅಂಡ್ ಇನ್ನೊಬ್ರು ಏನೋ ಮಾಡ್ಕೊಟ್ರಿ. Thank you so much, sir. Thank you so much, and all the teams, best of luck, have fun.
Thank you so much sir. ಕೊನೆಯದಾಗಿ ಒಂದೇ ಒಂದು ಗ್ರೂಪ್ ಫೋಟೋ ಇದೆ.
ನಾನು ಒಂದು ಮಾತಾಡ್ತೀನಿ ದೀಪು ಬಗ್ಗೆ. ದೀಪು ಅಂತ ಹೇಳಿದಾಗ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗ್ಬೋದು. ಈ- ಅದು ಇರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ಎಲ್ಲೂ ಯಾವತ್ತೂ ನಾನೇನು ಹೇಳಿಲ್ಲ. ಇವತ್ತು ನನಗೆ ಒಳ್ಳೆ ಸಂದರ್ಭ ಬಂದಿದೆ. ನಮ್ಮ ದೀಪು, ನನ್ನ ದೀಪು ಅವನು ಇಲ್ಲಿ ಜೊತೆ ಸಿಕ್ಕಿರೋದು ಇವತ್ತಿನ ದಿನ. ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ದೀಪು ಅಂದ್ರೆ ಸುದೀಪ್, ನನಗೆ ದೀಪು. ದೀಪು ಚಿತ್ರರಂಗಕ್ಕೆ ಬರೋಕ್ಕೂ ಮುಂಚೆಯಿಂದನೂ ಅವರ ಫ್ಯಾಮಿಲಿ ಮತ್ತೆ ದೀಪು ಬಹಳ ಆತ್ಮೀಯತೆಯಿಂದ ಇದ್ರು. ಅವತ್ತು ಅಕ್ಕ ಭಾವ ಅಂತ ಕರೀತಾ ಶುರು ಮಾಡಿದ್ದು, ಈ ಕ್ಷಣದವರೆಗೂ ನಮ್ಮಿಬ್ಬರನ್ನ ಅಕ್ಕ ಭಾವ ಅಂತಾನೆ ಕರೆಯೋದು. ಆ ಪ್ರೀತಿ ವಿಶ್ವಾಸ ನಮ್ಮ ದೀಪು ಎಷ್ಟೇ ದೊಡ್ಡವನಾಗಿ ಬೆಳೆದಿದ್ರು ಸಹ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಡೀತಾ ಬಂದಿದ್ದಾರಲ್ಲ, ದೇವರು ನಿಜಕ್ಕೂ ಅವ್ರಿಗೆ ಇನ್ನು ಹೆಚ್ಚು ಹೆಚ್ಚು ರೀತಿಯಲ್ಲಿ ಚೆನ್ನಾಗಿ ಅಂತ ನಾನು ಹಾರೈಸ್ತೀನಿ. ಯಾವುದೇ ಸಂದರ್ಭದಲ್ಲೂ ಹಿಂಗ್ ನೋಡೋ ಹಾಗೆ ಮಾಡಿಲ್ಲ. ಆ ದೀಪುಗೆ ಆ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಅವ್ರ ತಂದೆ ಹಾಕಿದ್ದ ದಾರಿ ಗುರಿ ಮುಟ್ತಾ ಬಂದಿದ್ದಾರೆ ನೋಡಿ, ಅದಕ್ಕೆಲ್ಲರೂ ಸಂತೋಷ ಪಡಬೇಕು, ಹಾರೈಸ್ಬೇಕು. Thank you Deepu, thank you.
ಧನ್ಯವಾದಗಳು. ಯಾವಾಗ್ಲೂ ಕೂಡ ಹಾಗೆ ಯಾವುದೇ ಮುಂದಿರುವಂತ ವ್ಯಕ್ತಿನ ಕೆಳಗಿಳಿಸದೆ ಮಾತಾಡ್ತಾರಲ್ಲ, ಅಲ್ಲಿ ಅವರ ವ್ಯಕ್ತಿತ್ವ ಮತ್ತೆ ಮತ್ತೆ ಮೇಲೆ ಏರ್ತಾನೆ ಇರುತ್ತೆ. ಆ ವ್ಯಕ್ತಿತ್ವಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳನ್ನ ನೀಡಬೇಕಾಗಿ ಕೇಳ್ಕೊಳ್ತಾ, and this event by Shreyas Media. ಕೊನೆಯದಾಗಿ ಒಂದೇ ಒಂದು ಗ್ರೂಪ್ ಫೋಟೋ ಇದೆ ಸರ್, ಈ ಒಂದು ಒಕ್ಕೂಟದ ಪರವಾಗಿ. ಓಕೆ, ಗುಣ ಅವರು ಟೆಕ್ನಿಕಲ್ ಹೆಡ್ ಆಗಿದ್ದಾರೆ, ಜೊತೆಗೆ ಹರೀಶ್ ಬಿ ಆರ್ ಅವರು ಹಾಗೆ ಉಲ್ಲಾಸ್ ಅವರು. And this event by Shreyas Media. ಈಗ Sandalwood Sports and Cultural Alliance ನ ಅಧ್ಯಕ್ಷರು ಹಾಗೆ ಎಲ್ಲ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆಗೆ ಬರಬೇಕು. N M Suresh president, Bhama Harish vice president, D K Ramakrishna vice president, A Ganesh ಕಾರ್ಯದರ್ಶಿ, ಭಾಮಾ ಗಿರೀಶ್ ಜಂಟಿ ಕಾರ್ಯದರ್ಶಿ, ಪ್ರಮೀಳಾ ಜೋಶಾಯ್ ಜಂಟಿ ಕಾರ್ಯದರ್ಶಿ, doctor Sundar Raj organising secretary, Jayasimha Musiri ಖಜಾಂಚಿ. ಬ್ಯೂಟಿಫುಲ್ ಆದಂತಹ ಬಹುಮಾನ ಸಿಗುತ್ತೆ. ಈ ಒಂದು ಗುಣಕ್ಕೆ ಎಲ್ಲರೂ ಕೂಡ ಪ್ರೀತಿಯಿಂದ ಚಪ್ಪಾಳೆಗಳನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
Sara Govinda sir, ದಯವಿಟ್ಟು.
ಎಲ್ರಿಗೂ ನಮಸ್ಕಾರ. ಬಹಳ ಸಮಯ ಆಗಿದೆ. ಸುದೀಪ್ ಅವರು ಇವತ್ತು ಈ ಒಂದು ಕ್ರೀಡಾ ಮನೋಭಾವನೆಯನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತೆ ಎಲ್ಲ ಗೆಳೆಯರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಬಹಳ ಪ್ರೀತಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಮೊದಲಿಗೆ ನಾನು ಅವರನ್ನ ಅಭಿನಂದಿಸ್ತೇನೆ. ಯಾಕೆಂತ ಹೇಳಿದ್ರೆ ಚಿತ್ರರಂಗಕ್ಕೆ ತೊಂಬತ್ತು ವರ್ಷದ ಇತಿಹಾಸ ಇದೆ. ಈ ತೊಂಬತ್ತೊಂದು ತೊಂಬತ್ತು ವರ್ಷದ ಇತಿಹಾಸದಲ್ಲಿ ನಾವೆಲ್ಲ ಒಟ್ಟಾಗಿ ಒಂದು ಮನೆ ಕುಟುಂಬ ತರ ಬದುಕ್ತಾ ಇದೀವಿ. ಇಲ್ಲಿ ಯಾವ್ದು ಫೈರು ಇಲ್ಲ, ಯಾವ್ದು ಮೀಟರ್ನು ಇಲ್ಲ, ಅದ್ಯಾವ ಸಮಿತಿನೂ ನಮಗೆ ಬೇಕಾಗಿಲ್ಲ. ನಾವೆಲ್ಲ ನೋಡಿ ಎಷ್ಟು ಎಷ್ಟು ಪ್ರೀತಿಯಿಂದ ಎಲ್ಲ ಭಾಗವಹಿಸಿದ್ದಾರೆ. ಒಂದು ಚಪ್ಪಾಳೆ ಹೊಡಿ, ಎಷ್ಟು ಪ್ರೀತಿಯಿಂದ ಭಾಗವಹಿಸಿದ್ದಾರೆ. ಇದಕ್ಕೆ ಕಳಂಕ ತರುವಂತದ್ದನ್ನ ಮಾಡಬಾರ್ದು. ಇವತ್ತೇನು ಸ್ಯಾಂಡಲ್ವುಡ್ ಕ್ರೀಡಾ ಸಂಸ್ಥೆ ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಲ್ಲಿ ಚಿತ್ರರಂಗದಲ್ಲಿ ನೊಂದಂತವ್ರಿಗೆ, ಸೊರಗದಂತವ್ರಿಗೆ, ಅಂಥವ್ರಿಗೆ ಅವ್ರ ಕೈ ಹಿಡಿಬೇಕು, ಅವರನ್ನ ಪ್ರೀತಿಯಿಂದ ನೋಡ್ಬೇಕು ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಇದು ಪ್ರಾರಂಭ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳ್ತಾ, ಈ ಒಂದು ಇದರಲ್ಲಿ ಈ ಒಂದು ಸಭೆ, ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಎಲ್ರಿಗಿಂತ ಹೆಚ್ಚು ದುಡಿದಂಥವ್ರು ಗಣೇಶ್ ಆಗಿರ್ಬೋದು, ವಾಮ ಹರೀಶ್ ಆಗಿರ್ಬೋದು, ನಮ್ಮ ಎನ್ ಎಂ ಸುರೇಶ್, ಜಯಸಿಂಹ, ಪ್ರವೀಣ್ ಮತ್ತೆ ಎಲ್ಲ ಗೆಳೆಯರು, ವಿಶೇಷವಾಗಿ ಈ ಒಂದು ಆಯೋಜನೆಗೆ ಸಹಕಾರ ಕೊಟ್ಟಂತ ಎಲ್ರಿಗೂ ಕೂಡ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಹರೀಶ್ ರಾಜ್.
ಎಸ್, ನಮ್ಮ Harish Arasu sir, thank you so much. And so ಈಗ ಎಲ್ಲರೂ ಕಾಯ್ತಿರೋದು ಸರ್ ನಿಮ್ಮ ಮಾತಿಗೋಸ್ಕರ. ಸೊ
ವೇದಿಕೆ ಮೇಲಿಂದ ಯಾರು ಕಾಣಿಸ್ತಾ ಇಲ್ಲ, ತುಂಬಾ ಲೈಟ್ ಹಾಕ್ಬಿಟ್ಟಿದ್ದೀರ. ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಯಾಕೆ ಯಾರು ಚಪ್ಪಾಳೆ ತಟ್ತಾ ಇಲ್ಲ ಅಂತ. ಎಲ್ಲರೂ ತಿರುಗಿ ಆ ಬಾರ್ ಕೌಂಟರ್ ನೋಡ್ತಾ ಇದಾರೆ ಅವಾಗಿಂದ. ನಮ್ಮ ಸಾರಾ ಗೋವಿಂದ ಅವರು ಸೇರಿ ಇಷ್ಟು ಬೇಗ ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ, I too am with you in your me too sir. ಹೇಗೆ ಈ ವೇದಿಕೆ ಅದಕ್ಕಲ್ಲ. ಆ,